ಐದು ನಿಮಿಷದಲ್ಲೇ ಅಂತ್ಯ. ನಾರಿಯರಿಂದಲೇ ದೇಶಕ್ಕೆ ಸಂದೇಶ. ದೇಶಾದ್ಯಂತ ಅಲರ್ಟ್, ಗಡಿಯಲ್ಲಿ ಹದ್ದಿನ ಕಣ್ಣು. ಇನ್ನೂರಕ್ಕೂ ಹೆಚ್ಚು ವಿಮಾನ ಹಾರಾಟ ರದ್ದು. ಏರ್ ಸ್ಟ್ರೈಕ್ ಬಳಿಕ ಪಾಕ್ನಲ್ಲಿ ಎಮರ್ಜೆನ್ಸಿ.
ಆಪರೇಷನ್ ಸಿಂಧೂರ್ ಬೀದಿ ಹೆಣವಾದ್ರು ಎಂಬತ್ತು ಉಗ್ರರು. ಭಾರತದ ಏರ್ ಸ್ಟ್ರೈಕ್ಗೆ ತಂಡ ತಂಡ, ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರ. ಉಗ್ರರ ಸದೆ ಬಡಿದಿದ್ದು ನಮ್ಮ ಹೆಮ್ಮೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮೋದಿ ಸಂತಸ. ಪ್ರತಿದಾಳಿ ಪಾಕ್ ವಿರುದ್ಧ ಆಪರೇಷನ್ ಸಿಂಧೂರ ಸಕ್ಸಸ್. ರಾಷ್ಟ್ರಪತಿ ಭೇಟಿಯಾದ ಪ್ರಧಾನಿ ಮೋದಿ, ಕಾರ್ಯಾಚರಣೆಯ ಬಗ್ಗೆ ಮಾಹಿತಿ. ಗಡಿ ರಾಜ್ಯಗಳ ಸಿಎಂಗಳ ಜೊತೆ ಅಮಿತ್ ಶಾ ಸಭೆ, ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಸೂಚನೆ. ಒಂಬತ್ತು ರಾಜ್ಯಗಳ ಸಿಎಂಗಳು ಭಾಗಿ. ಆಪರೇಷನ್ ಸಿಂಧೂರ ಸರಿಯಾದ ಉತ್ತರ ಎಂದ ಶಿವಣ್ಣ, ಭಾರತೀಯಳಾಗಿದ್ದು ಹೆಮ್ಮೆ ಎಂದ ತಾರಾ. ಯೋಧರ ಫೋಟೋಗೆ ಜನರ ಪೂಜೆ. ಸಿಹಿ ತಿನ್ನಿಸಿದ್ರು, ಪಟಾಕಿ ಸಿಡಿಸಿದ್ರು. ಸೇನೆಯ ರಣಾರ್ಭಟಕ್ಕೆ ದೇಶಾದ್ಯಂತ ಸಂಭ್ರಮ. ಯೋಧರಿಗೆ ಸೆಲ್ಯೂಟ್ ಅಂದ್ರು ನಾಯಕರು. ಅತ್ತ ಕ್ಷಿಪಣಿ ದಾಳಿ, ಇತ್ತ ಮಾಕ್ ಡ್ರಿಲ್ಗೆ ಸಿದ್ಧತೆ. ಸೈರನ್ ಮೊಳಗಲು ಇನ್ನೊಂದು ಗಂಟೆ ಬಾಕಿ. ಮೂರು ಕಡೆ ತಾಂತ್ರಿಕ ದೋಷ.
हनुमान जी के उस आदर्श का पालन किया है जो उन्होंने अशोक वाटिका उजाड़ते समय किया था। हमने केवल उन्हीं को मारा जिन्होंने हमारे मासूमों को मारा।
ಆಪರೇಷನ್ ಸಿಂಧೂರ್ಗೆ ಹನುಮಂತನೇ ಆದರ್ಶ. ರಾವಣನ ಅಶೋಕವನ ಧ್ವಂಸ ಮಾಡಿದಂತೆ ಧ್ವಂಸ. ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರ ಎಂದರು ರಾಜನಾಥ್ ಸಿಂಗ್.
ಬೆಂಗಳೂರಿನ ಮೂವತ್ತೈದು ಕಡೆ ಮಾರ್ಧನಿಸಿದ ಸೈರನ್. ಆಪರೇಷನ್ ಅಭ್ಯಾಸ್ ಹೆಸರಲ್ಲಿ ಭರ್ಜರಿ ಮಾಕ್ ಡ್ರಿಲ್.
ದೇಶದೆಲ್ಲೆಡೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಮಾಕ್ ಡ್ರಿಲ್. ದೆಹಲಿ, ಪಂಜಾಬ್ನಲ್ಲಿ ರಕ್ಷಣಾ ತಂಡಗಳ ತರಬೇತಿ. ಬೆಂಕಿ, ವಾಯುದಾಳಿಯಿಂದ ರಕ್ಷಿಸುವ ತರಬೇತಿ.
ಆಪರೇಷನ್ ಅಭ್ಯಾಸ್, ಬೆಂಗಳೂರಿನಲ್ಲೂ ಯುದ್ಧ ಸ್ಥಿತಿಯ ತಾಲೀಮು. ಸಂಜೆಯಾಗ್ತಿದ್ದಂತೆ ಬ್ಲ್ಯಾಕ್ಔಟ್.
ಮಧ್ಯರಾತ್ರಿಯಿಂದ ನಮ್ಮ ಭಾರತ ದೇಶದ ರಕ್ಷಣೆಗೆ ಮತ್ತು ಉಗ್ರ ಸಂಹಾರಕ್ಕಾಗಿ ಏನೋ ಒಂದು ಆಪರೇಷನ್ ಸಿಂಧೂರ್ ಅಂತನ ಅದರ ಹೆಸರಿನಲ್ಲಿ ನಿನ್ನೆ ಪಾಕಿಸ್ತಾನದ ಕೆಲವು ಪ್ರದೇಶಗಳ ಮೇಲೆ ವಾಯುದಾಳಿಯನ್ನು ನಡೆಸಿ ಅಲ್ಲಿಯ ಭಯೋತ್ಪಾದಕ ನೆಲೆಗಳನ್ನು ಹೋಗಲಾಡಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ ನೀವೆಲ್ಲ ಇವತ್ತು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀರಿ. ಮೊನ್ನೆ ಕಳೆದ ತಿಂಗಳು ನಡೆದ ಪಹಲ್ಗಾಮ್ ಪ್ರಕರಣ ಪ್ರತಿಯೊಬ್ಬ ಭಾರತೀಯರಲ್ಲಿಯೂ ಕೂಡ ನೋವನ್ನು ಉಂಟು ಮಾಡಿರುವಂತಹದ್ದು. ಅದರಲ್ಲಿಯೂ ಕೂಡ ಅವರ ಮನೆಯವರ ಎದುರುಗಡೆನೇ ಅವರನ್ನ ಜೀವಹತ್ಯೆ ಮಾಡಿರುವಂತಹದ್ದು ಅದು ವರ್ಣಿಸಲಿಕ್ಕೂ ಸಾಧ್ಯವಾಗದೇ ಇರುವಂತಹ ನೋವು ದುಃಖದ ಸಂಗತಿಯಾಗಿದೆ. ಇಂತಹ ಸಂದರ್ಭದಲ್ಲಿ ಅಂತಹ ಭಯೋತ್ಪಾದಕ ಚಟುವಟಿಕೆಗಳು ಮುಂದೆ ನಡೀಬಾರ್ದು, ಅಂತಹ ಯಾವುದೇ ಘಟನೆಗಳಾಗಬಾರ್ದು ಅನ್ನುವಂಥದ್ದೇ ಭಾರತದ ಉದ್ದೇಶ ಆಗಿರುವಂಥದ್ದು.
ಜನತೆ ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿಜಿಯವರು ಪಾಕಿಸ್ತಾನದಲ್ಲಿ ಏನು ಉಗ್ರಗಾಮಿಗಳ ತಾಣ ಅಂತಿದ್ದಾವೆ, ಒಂದು ಹತ್ತು ಹದಿನೈದು ತಾಣಗಳು, ಅದನ್ನು ಏರ್ ಸ್ಟ್ರೈಕ್ ಮಾಡಿ ನಿನ್ನೆ ರಾತ್ರಿ ಅಂದರೆ ಬೆಳಗಿನ ಜಾವ ಸುಮಾರು ಎರಡು ಗಂಟೆ ಸುಮಾರು ಎಲ್ಲ ತಾಣಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಇವತ್ತು ನಮ್ಮ ಸೈನಿಕರು ಮತ್ತು ಯಾವುದೇ ನಾಗರಿಕರಿಗೆ ಯಾವುದೇ ರೀತಿ ಜೀವಹಾನಿ ಮತ್ತೊಂದು ಮಾಡಲಾರ್ದೆ ಎಲ್ಲಿ ಉಗ್ರಗಾಮಿಗಳು ತಾಣ ಅಂತ ಇದೆ ಅದನ್ನು ಐಡೆಂಟಿಫೈ ಮಾಡಿ ಅಲ್ಲಿಗೆ ಹೋಗಿ ಇವತ್ತು ಅವುಗಳನ್ನು ನಾಶ ಮಾಡುವಂಥ ಕೆಲಸ ಏನು ಮಾಡಿದ್ರಲ್ಲ. ಈ ಪುಲ್ವಾಮಾ ಘಟನೆ ಆದಮೇಲೆ ಯಾರು ಇಪ್ಪತ್ತಾರು ಜನ ನಮ್ಮ ಭಾರತೀಯರು ಹಿಂದೂಗಳು ಅವರ ಹತ್ಯೆ ಆಗಿತ್ತು. ಎಷ್ಟೋ ಜನ ಮಹಿಳೆಯರ ಸಿಂಧೂರು ಅದು ನಾಶವಾಗಿತ್ತು. ಅದನ್ನು ಅದಕ್ಕೆ ತಕ್ಕದಂಥ ಒಂದು ಪ್ರತ್ಯುತ್ತರ ಕೊಡುವಂಥ ಕೆಲಸ ಇವತ್ತು ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಆಗಿದೆ. ಮೋದಿಜಿಯವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ, ನಮ್ಮ ಸೈನಿಕರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಇದರಿಂದ ಇವತ್ತು ಭಾರತ ದೇಶ ಇವತ್ತು ಉಗ್ರಗಾಮಿಗಳು ಪಾಕಿಸ್ತಾನದವ್ರು ಏನು ಪ್ರೋತ್ಸಾಹ ಕೊಡ್ತಾರೆ ಉಗ್ರಗಾಮಿಗಳಿಗೆ, ಅದು ನಾವು ಟಾಲರೇಟ್ ಮಾಡೋದಿಲ್ಲ. ಮತ್ತು ಇದೇ ರೀತಿ ಮುಂದುವರೆದರೆ, ಇದು ಬಿಗಿನಿಂಗ್ ಅಷ್ಟೇ, ಇದೇ ರೀತಿ ಪಾಕಿಸ್ತಾನ ತನ್ನ ಉಪಟಳವನ್ನು ಮುಂದುವರಿಸಿದರೆ, ಉಗ್ರಗಾಮಿಗಳಿಗೆ ಈ ರೀತಿ ಪ್ರೋತ್ಸಾಹ ಕೊಡುವಂಥದ್ದು ಮುಂದುವರೆದರೆ ಅದಕ್ಕೆ ತಕ್ಕದಂಥ ಉತ್ತರ ಕೊಟ್ಟಿದ್ದಾರೆ. ಬರುವಂಥ ದಿವಸಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಪಾಕಿಸ್ತಾನಕ್ಕೆ ಒಂದು ಅಟ್ಯಾಕ್ ಮಾಡುವಂಥದ್ದು ನರೇಂದ್ರ ಮೋದಿಜಿಯವರ ನಾಯಕತ್ವ.
ಆಪರೇಷನ್ ಸಿಂಧೂರ್ ಹೆಸರು ಇಟ್ಟು ನಿನ್ನೆ ರಾತ್ರಿ ಒಂದು ಶುಭಾರಂಭ ಮಾಡಿದ್ದಕ್ಕೆ ನಮ್ಮ ದೇಶದ ಸೈನಿಕರಿಗೆ, ನರೇಂದ್ರ ಮೋದಿಯವರಿಗೆ ನಾವು ಮಾಜಿ ಸೈನಿಕರ ಜೊತೆಗೆ ಶ್ರೀರಾಮ್ ಸೇನೆ ಸಂಘಟನೆಯವರ ಸೆಲ್ಯೂಟ್ ಹೊಡಿತಾ ಇದ್ದೀವಿ. ಇವತ್ತು ಎಪ್ಪತ್ತೆಂಟು ವರ್ಷದಿಂದ ಆ ಪಾಪಿ ಪಾಕಿಸ್ತಾನಕ್ಕೆ ಸಲಾಮ್ ಹೊಡಿತಾ ಬಗ್ಗಿ ತಗ್ಗಿ ಡೊಗ್ಗಿ ನಡೀತಾ ಬಂದೀವಿ. ಎಲ್ಲಾ ರೀತಿಯ ಕಾಂಪ್ರಮೈಸ್ ಮಾಡ್ಕೊಂಡಿವಿ. ಆದ್ರೆ ಈಗಿನ ನೇತೃತ್ವ ಇನ್ನು ಕಾಂಪ್ರಮೈಸ್ ಇಲ್ಲ. ಇನ್ನು ಏನಿದ್ರು ಒಳಗಡೆಗೆ ಹೊಕ್ಕು ಗುಸ್ಕೆ ಮಾರಂಗೆ ಅಂತ ಅನ್ನುವಂಥದ್ದು ಉತ್ತರ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಒಂಬತ್ತು ಕಡೆಗೆ ಬಾಂಬ್ ದಾಳಿ ಆಗಿದೆ. ನೂರಕ್ಕೂ ಹೆಚ್ಚು ಟೆರರಿಸ್ಟ್ಗಳು ಅಲ್ಲಾಕೆ ಪಾಸ್ ಹೋಗಿದ್ದಾರೆ. ಸೊ ಇದಕ್ಕೆ ತಕ್ಕ ಉತ್ತರ ಇನ್ನು ಮುಂದಿನ ದಿನಗಳಲ್ಲೂ ಕೊಡ್ತಾರೆ ಅಂತ ಅನ್ನುವಂಥ ವಿಶ್ವಾಸ ಇದೆ. ಸೊ ಇದು ಒಂದು ಒಳ್ಳೆ ಶುಭಾರಂಭಕ್ಕೆ ನೂರ ನಲವತ್ತು ಕೋಟಿ ಭಾರತೀಯರು, ನೌಜವಾನ್ ಸೈನಿಕರಿಗೆ ಮತ್ತು ಭಾರತೀಯರಿಗೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲವನ್ನು ಸೂಚಿಸುವ ಉತ್ತರ ಇವತ್ತಿನ ಕಾರ್ಯಕ್ರಮ ಇದು.
ಒಂದ್ ಕಡೆ ಪಾಕ್ ಮಾಡಿರೋದು ನಮಗೆ ತುಂಬಾ ಒಂದು ಖುಷಿ ಕೊಟ್ಟ ವಿಚಾರ ಸರ್. ನಾವು ಸೇನೆಯಲ್ಲಿ ಸರ್ವಿಸ್ ಮುಗಿಸ್ಕೊಂಡು ಬಂದಿದ್ದೀವಿ. ಆದರೂ ನಾವು ಬಂದ ನಂತರ ಈ ತರ ಒಂದು ದಿಟ್ಟ ಕ್ರಮ ತಗೊಂಡಿರೋದು ನಮಗೆ ತುಂಬಾ ಹೆಮ್ಮೆ ವಿಷಯ. ಎಲ್ಲ ಭಾರತೀಯ ನಾಗರಿಕರಿಗೂ ಒಂದು ಖುಷಿಯ ವಿಚಾರ ಸರ್. ಈ ತರ ಅವರು ನಮ್ಮ ಮೇಲೆ ಇದು ಮಾಡಿದಾಗ ಅದಕ್ಕೆ ಪ್ರತೀಕಾರ ನಾವು ತೀರಿಸಲೇಬೇಕು. ಆಗಲೇ ಅವ್ರಿಗೆ ನಮ್ಮ ಮೇಲೆ ಒಂದು ಇದು ಬರುತ್ತೆ. ಹಾಗಾಗಿ ನಮ್ಮ ಸೇನೆಯ ಮೇಲೆ ನಮಗೆ ಹೆಮ್ಮೆ ಹಾಗೂ ಗರ್ವ ಇದೆ ಸರ್.
ಸರ್, ಈ ಆಪರೇಷನ್ ಸಿಂಧೂರ್ ಅಂತ ಎದಕ್ಕೆ ಕೊಟ್ಟರು ಗೊತ್ತಾ? ಯಾ ಹೆಣ್ಣು ಮಕ್ಕಳೊಂದು ಸಿಂಧೂರನ್ನು ಕಸ್ಕೊಂಡ್ರಲ್ಲ, ಆ ಸಿಂಧೂರನ್ನ ಒಂದು ಚಿಹ್ನೆಯಾಗಿ ಈ ಆಪರೇಷನ್ ಸಿಂಧೂರ್ ಅಂತ ಈ ಮೋದಿಜಿಯವರು ಕೊಟ್ಟರು. ಅದು ಯಾರಿಗೂ ಗೊತ್ತಿಲ್ಲ ಆಪರೇಷನ್ ಸಿಂಧೂರ್ ಅಂದ್ರೆ ಏನು, ಸಿಂಧೂರ್ ಅಂದ್ರೆ ಸಿಂಧೂರ್ ಅಂದ್ರೆ ಏನು. ಆಪರೇಷನ್ ಸಿಂಧೂರ್ ಸಿಂಧೂರ್ ಅಂತ ಯಾವ ಒಂದು ಹೆಣ್ಣು ಮಕ್ಕಳ ಸಿಂಧೂರ್ ಅಳಕಿಸಿದಲ್ಲ, ನಾವು ವಾಪಸ್ಸು ಆ ಸಿಂಧೂರನ್ನ ಹಚ್ಚಬಲ್ಲೆ, ಆ ಸಿಂಧೂರನ್ನ ಒಂದು ಗೌರವ ಕೊಡಬಲ್ಲೆ ಅಂತೇಳಿ ಒಂದು ಆಪರೇಷನ್ ಸಿಂಧೂರ್ ಅಂತ ಆ ಒಂದು ಹೆಸರನ್ನು ಕೊಟ್ಟರು. ಆ ಅದು ಒಂದು ಹನ್ನೆರಡು ದಿನ ಆದ್ಮೇಲೆ ಕೊಟ್ಟರು. ಇಲ್ಲಿ ಮಟ್ಟ ಏನಿದ್ರಲ್ಲ ಅವರೆಲ್ಲ ವಾಚ್ ಮಾಡ್ಕೊಂತ ಇದ್ರು. ಹನ್ನೆರಡು ತಾರೀಕಿಗೆ ಅವರು ತಿಥಿ ಮಾಡಿದ್ರು. ಇವತ್ತ ಅವ್ರ ಆತ್ಮಕ್ಕೆ ಶಾಂತಿ ಬರಲಿ ಅಂತೇಳಿ ಹನ್ನೆರಡು ದಿನಕ್ಕೆ ಅವರು ಈ ಒಂದು ಆಪರೇಷನ್ ಮಾಡಿದ್ರು. ಅದಕ್ಕಂತೇಳಿ ಇವತ್ತು ಆಪರೇಷನ್ ಸಿಂಧೂರ್ ಅಂತೆ ಮಧ್ಯರಾತ್ರಿ ಹನ್ನೆರಡು ನಂತರ ಮಾಡಿದ್ರು. ಆ ಹನ್ನೊಂದು ಒಳಗಾಗಿದ್ರ ಅದು ಹನ್ನೊಂದು ದಿನ ಆಗಿತ್ತು. ಹನ್ನೆರಡು ಹನ್ನೆರಡು ಗಂಟೆ ನಂತರ ಅವರು ಈ ಆಪರೇಷನ್ ಮಾಡಿದ್ರು. ಹನ್ನೆರಡು ದಿನ ಆಗ್ಲಿ ಅವ್ರ ತಿಥಿ ಮಾಡೋಣ ಅಂತ ಅವ್ರ ಒಂದು ಗುರಿ ಇತ್ತು. ಇದೆಲ್ಲ ಅದು ಅವ್ರದೊಂದು ಪ್ರೀ ಪ್ಲಾನಿಂಗ್ ಆಗಿತ್ತು. ಅದು ಯಾರಿಗೆ ಹೇಳ್ಕೊಡಲ್ಲ. ಬೊಗಳೋ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬೊಗಳಲ್ಲ. ಅದೇ ಒಂದು ಗುರು ಮಂತ್ರ. ಎಸ್ ಸರ್, ಅದು ಇದೇ ತರ ನಡೆಯುತ್ತೆ. ಅವ್ರಿಗೆ ಪ್ರತ್ಯುತ್ತರ ಕೊಟ್ಟೇ ಕೊಡ್ತೀವಿ ನಾವು, ಸುಮ್ಮನೆ ಕುಂದ್ರಲ್ಲ ಈ ತರ.
ಇದೇ ಸಂದರ್ಭದಲ್ಲಿ ಇನ್ನೊಂದು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಭಾರತೀಯ ಸೈನಿಕರು ಯುದ್ಧ ಸಾರಿದ್ರೆ ಪ್ರಧಾನಮಂತ್ರಿ ಅವರಿಂದ ಹಾಗೂ ನಮ್ಮ ಸೈನ್ಯದ ವತಿಯಿಂದ ನಮಗೆ ಕರೆ ಬಂದ್ರೆ ನಾವು ಮತ್ತೆ ದೇಶ ದೇಶಕ್ಕೋಸ್ಕರ ಸೇವೆ ಸಲ್ಲಿಸೋಕೆ ಹೋಗೋಕೆ ನಿವೃತ್ತ ಸೈನಿಕರು ಎಲ್ಲರೂ ರೆಡಿ ಆಗಿದ್ದೀವಿ ಸರ್.
ಇಷ್ಟು ದಿನ ಮೋದಿಯವರು ದೇಶದ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡಿದ್ದಾರೆ. ಈಗ ಅವರ ಮನ್ ಕಿ ಬಾತ್ಗಳು ಬರ್ತಾ ಇದೆ. ಈಗ ಮನ್ ಕಿ ಬಾತ್ ಅಲ್ಲ, ಪಾಕಿಸ್ತಾನಕ್ಕೆ ಬಾಮ್ ಬಾಮ್ ಕಿ ಪಾ ಬಾತ್, ಬಾಮ್ ಕಿ ಬಾತ್. ಇನ್ನು ಮುಂದೆ ಪಾಕಿಸ್ತಾನಕ್ಕೆ ಬಾಮ್ ಕಿ ಬಾತ್. ಪಾಕಿಸ್ತಾನ ಪ್ರಧಾನಿ ಹಾಂ ಶರೀಫ್ ಅವನು ಬಂದು ಡೆಲ್ಲಿಯಲ್ಲಿ ಕೂತ್ಕೊಂಡು ಇದು ನಂದೇ ದೇಶ ಅಂತ ಹೇಳ್ಬೇಕಾ? ಹಾಂ ಹೇಳ್ಬೇಕಾ? ಅವಾಗೂ ಶಾಂತಿ ಮಂತ್ರ ಪಠಿಸ್ತೀರಾ ನೀವು? ಹೇಳ್ಬಿಡಿ ಒಂದ್ಸರಿ. ಆಗ್ಲೂ ಶಾಂತಿ ಮಂತ್ರನ ಹೆಡ್ಲೈನ್ ಮುಗಿದ್ರು ಇನ್ನೂ ಕಳ್ಸಕ್ಕೆ ಮೀನಾವೇಶ ಎಣಿಸ್ತಾರೆ.
ನಮ್ಮ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಈಗ ದೇಶದ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಜಿಯವರೆಗೂ ನಮ್ಮೆಲ್ಲರ ರಾಜಕೀಯ ಜೀವನದಲ್ಲಿ ಹಾಗೂ ಬಾಲ್ಯದಿಂದಲೂ ಕೂಡ ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅನ್ನೋ ಘೋಷವಾಕ್ಯವನ್ನ ಕೇಳಿಸ್ಕೊಂಡು ಜೈಕಾರ ಹಾಕೊಂಡು ಬೆಳೆದಂಥವ್ರು. ಆಪರೇಷನ್ ಸಿಂಧೂರವನ್ನು ಮಾಡುವ ಮುಖಾಂತರವಾಗಿ ಸಾಬೀತು ಮಾಡಿದ್ದಾರೆ. ನಮ್ಮ ದೇಶದ ಸೈನಿಕರಿಗೆ ಹಾಗೂ ನಮ್ಮ ಸೈನಿಕರಿಗೆ ಆತ್ಮಸ್ಥೈರ್ಯವಾಗಿ ಅವರ ಬೆನ್ನು ಬೆನ್ನಿಗೆ ನಿಂತಿರುವಂತಹ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಸಮಸ್ತ ಭಾರತೀಯರ ಪರವಾಗಿ, ಕನ್ನಡಿಗರ ಪರವಾಗಿ ನಾನು ಧನ್ಯವಾದವನ್ನು ಹೇಳ್ತೀನಿ. ಆಪರೇಷನ್ ಸಿಂಧೂರವನ್ನು ಬಹಳ ಸಕ್ಸಸ್ಫುಲ್ ಆಗಿ ನಮ್ಮ ದೇಶದ ಸೇನೆ ನೆರವೇರಿಸಿದೆ. ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಘಟನೆಗೆ ಪ್ರತೀಕಾರವನ್ನು ತೆಗೆದುಕೊಳ್ಳಲಾಗಿದೆ. ಪಾಕಿಸ್ತಾನದ ಒಳಗೆ ನುಗ್ಗಿ ಸುಮಾರು ಒಂಬತ್ತು ಕಡೆ ಏರ್ ಸ್ಟ್ರೈಕನ್ನು ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿ ಏರ್ ಸ್ಟ್ರೈಕನ್ನು ಮಾಡಿ ವಾಪಸ್ ಬಂದಿದ್ದಾರೆ. ಬಾಲಕೋಟ್ ಅಟ್ಯಾಕು ನಮಗೆ ನೆನಪಲ್ಲಿದೆ. ಪುಲ್ವಾಮಾ ಅಟ್ಯಾಕ್ ಆಗಿ ಅದು ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕನೇ ತಾರೀಕು ನಡೆದಿತ್ತು. ಅದಾದ ನಂತರ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಅಂದ್ರೆ ಹನ್ನೆರಡು ದಿನಗಳ ನಂತರ ಬಾಲ್ಕೋಟ್ ಏರ್ ಸ್ಟ್ರೈಕ್ ಅನ್ನು ಮಾಡಿದ್ರು. ಅವತ್ತು ಮೋದಿ ಅವ್ರಿಗೆ ಏನ್ ಮಾಡ್ತಾರೋ ಏನ್ ಮಾಡಲ್ಲ ಅಂತ ಜನ ಗೊತ್ತೇ ಇರಲಿಲ್ಲ. ಏನು ಹನ್ನೆರಡು ದಿನ ಆಯ್ತು, ಏನು ಮಾಡ್ಲಿಲ್ವಲ್ಲ ಏನು ಮಾಡಿಲ್ವಲ್ಲ ಅಂತ ಅನ್ನೋಷ್ಟರಲ್ಲಿ ಅಚಾನಕ್ಕಾಗಿ ಹನ್ನೆರಡು ದಿನಗಳ ನಂತರ ಬಾಲಕೋಟ್ ಸ್ಟ್ರೈಕ್ ಅನ್ನು ಮಾಡಿದ್ರು. ಆದ್ರೆ ಪೆಹಲ್ಗಾಮ್ ಘಟನೆ ನಡೆದ ನಂತರ ಮೋದಿ ಅವರು ಮೊದಲನೇ ದಿನದಿಂದಲೂ ಲೆಕ್ಕ ಚುಕ್ತ ಮಾಡೇ ಮಾಡ್ತೀವಿ, ಅವರ ಮನೆಗೆ ನುಗ್ಗಿ ಹೊಡಿತೀವಿ ಅಂತ ಹೇಳಿ ಸಾರ್ವಜನಿಕವಾಗಿ ಮೋದಿ ಅವರು ಹೇಳ್ತಾನೆ ಬಂದಿದ್ರು.
ಪುಲ್ವಾಮಾ ಅಟ್ಯಾಕ್ ಆದ ನಂತರ ಹನ್ನೆರಡು ದಿನಗಳ ನಂತರ ಬಾಲಕೋಟ್ ಅಟ್ಯಾಕ್ ಮಾಡಿದ್ರು. ಪೆಹಲ್ಗಾಮ್ ಘಟನೆ ನಡೆದ ಹದಿನಾಲ್ಕು ದಿನಗಳ ನಂತರ ಪಾಕಿಸ್ತಾನದ ಒಳಗೆ ನುಗ್ಗಿ ಒಂಬತ್ತು ಕಡೆ ಏರ್ ಸ್ಟ್ರೈಕ್ ಅನ್ನು ಮಾಡಿದ್ದಾರೆ. ಇದು ನಮ್ಮ ಸೇನಾಪಡೆ ಯಾವ ರೀತಿ ಸನ್ನದ್ಧವಾಗಿದೆ, ಯಾವ ರೀತಿ ಪ್ರಿಪೇರ್ನ ಮಾಡ್ಕೊಂಡಿದ್ರು, ಯಾವ ರೀತಿ ಸಕ್ಸಸ್ಫುಲ್ ಆಗಿ ಈ ತರ ಒಂದು ಏರ್ ಸ್ಟ್ರೈಕ್ ಅನ್ನು ಮಾಡಬಲ್ಲರು ಅನ್ನೋದನ್ನ ಸಾಬೀತು ಮಾಡಿದ್ರೆ ನಮ್ಮೆಲ್ಲರಿಗೂ ಕೂಡ ಖುಷಿಯಾಗಿದೆ. ನ್ಯೂಕ್ಲಿಯರ್ ಟೆಸ್ಟ್ ಮಾಡಿದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮೆಲ್ಲರಿಗೂ ಕೂಡ ಎದೆಯಲ್ಲಿ ಹೆಮ್ಮೆಯನ್ನು ಮೂಡಿಸಿದ್ರು. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಕೂಡ ಅದೇ ಒಂದು ಹೆಮ್ಮೆಯ ಭಾವನೆಯನ್ನ ಸಕಲ ಭಾರತೀಯರ ಎದೆನಲ್ಲೂ ಕೂಡ ಮೂಡುವಂತೆ ಮಾಡಿದ್ದಾರೆ. ನಾನು ದೇಶದ ಸೇನಾಪಡೆಗಳು ಮತ್ತು ನರೇಂದ್ರ ಮೋದಿಜಿಯವರಿಗೆ ಇಬ್ಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಏನ್ ಅನಿಸ್ತು ಸರ್ ಮೊದಲ ಮೊದಲನೇದಾಗಿ ಹಿಂಗ್ ಕೇಳಿದಾಗ?
ನಮ್ಮ ಸುದ್ದಿಗೆ ಬಂದವರಿಗೆ ಯಾವ ರೀತಿ ಉತ್ತರ ಕೊಡ್ತೀವಿ ಅನ್ನೋದನ್ನ ಮೋದಿ, ಅಮಿತ್ ಶಾ ಪ್ರಪಂಚಕ್ಕೆ ತೋರಿಸಿದ್ದಾರೆ ಅಂತ ಸಂತೋಷ ಆಯಿತು. ಎರಡನೇದು, ನಮ್ಮ ದೇಶದ ಮಹಿಳೆ ಅಂದ ತಕ್ಷಣ ಪ್ರಪಂಚದಲ್ಲಿ ಮಹಿಳೆ ಅನ್ನಂತೆಗೆ ತಾಯಿ ಅಂತ ಕರೆಯುವಂಥ ದೇಶ ಭಾರತ ಮಾತ್ರ. ಅದರ ತಾಯಿಯ ಸಿಂಧೂರ, ಇಪ್ಪತ್ತಾರು ಜನ ತಾಯಿಯ ಸಿಂಧೂರ ಅಂದರೆ ಹಣೆ ಕುಂಕುಮ ಅಳಸ್ದಂಥ ವ್ಯಕ್ತಿಗಳಿಗೆ ಆಪರೇಷನ್ ಸಿಂಧೂರದ ಮುಖಾಂತರ ಆ ಸುಮಾರು ನೂರು ಜನನ ಉಗ್ರಗಾಮಿಗಳನ್ನ ಹುಡುಕಿ ಹುಡುಕಿ ಹೊಡೆದಿದ್ದಾರಲ್ಲ ಒಂಬತ್ತು ತಾಣಗಳಲ್ಲಿ. ಅದು ಕೇವಲ ನೋಡಿ ಗಮನಿಸಿ, ನಮ್ಮ ದೇಶದ ನೈತಿಕತೆ. ಬೇರೆ ಪಾಕಿಸ್ತಾನದ ಸೈನಿಕರು ನಾಗರಿಕರು ಮುಟ್ಟಕ್ಕೆ ಹೋಗಿಲ್ಲ, ಯಾರು ಉಗ್ರವಾದಿಗಳಿದ್ದಾರೆ ಅವ್ರನ್ನೇ ಬಡ್ದಿದ್ದಾರೆ. ಲಷ್ಕರ್ ಎ ತೊಯ್ಬಾ ಈ ಥರ ಸಂಘಟನೆಗಳ ಜೊತೆ ಸಂಬಂಧ ಇಟ್ಕೊಂಡ್ರಂತ ದೊಡ್ಡ ದೊಡ್ಡ ಉಗ್ರ ಉಗ್ರವಾದಿ ಉಗ್ರಗಾಮಿಗಳು ಈ ಈ ಒಂದು ಆಪರೇಷನ್ ಸಿಂಧೂರದಲ್ಲಿ ಬಟಾಶ್ ಆಗಿರೋದು ತುಂಬ ಸಂತೋಷ.
ಸರ್, ಇನ್ನೊಂದ್ ಕಡೆ ಕಾಂಗ್ರೆಸ್ ಒಂದು.
ಇದು ನಮ್ಮ ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಒಂದು ಐತಿಹಾಸಿಕ ದಿನ ಅಂತಲೇ ಹೇಳಬೇಕಾಗುತ್ತೆ. ಯಾಕೆಂದರೆ ಸುಮಾರು ಒಂಬತ್ತು ಉಗ್ರರ ನೆಲೆಗಳ ಮೇಲೆ ಭಾರತ ಒಂದು ಟಾರ್ಗೆಟೆಡ್ ಅಟ್ಯಾಕನ್ನು ಬೆಳಗಿನ ಜಾವ ಮಾಡಿದೆ. ಸೊ ಇದು ಬೇಸಿಕಲಿ ಲಷ್ಕರ್ ತೋಹಿಬಾ ಮತ್ತು ಜೈಷ್ ಅಹಮದ್ ಅಂತ ಏನಿದೆ, ಜೈಷ್ ಎ ಮೊಹಮ್ಮದ್ ಆ ತಾಣಗಳ ಮೇಲೆ ಮಾಡಿದೆ. ಬಟ್ ಬಹಳ ಮುಖ್ಯವಾದದ್ದು ಯಾವುದೇ ಒಂದು ಸಿವಿಲಿಯನ್ಸ್ ಜಾಗದಲ್ಲಿ ಮಾಡಿಲ್ಲ ಇದನ್ನ. ಅಂದರೆ ಪಾಕಿಸ್ತಾನದ ಏರ್ ಸ್ಪೇಸ್ಗೆ ಹೋಗಿಲ್ಲ ಬರೀ. ಯಾಕೆಂದರೆ ಇದಕ್ಕೆ ಈ ಭಯೋತ್ಪಾದನೆ ಗೆ ಒಂದು ತಕ್ಕ ಪಾಠವನ್ನು ಕಲಿಸಬೇಕಾಗಿದೆ. ಇದು ಕೇವಲ ಭಾರತದ ದೃಷ್ಟಿಯಿಂದ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ಭಯೋತ್ಪಾದನೆಯನ್ನು ನಾವು ಮಟ್ಟ ಹಾಕಬೇಕಾಗಿದೆ. ಆ ದಿಕ್ಕಿನಲ್ಲಿ ಇದು, ಯಾಕೆಂದರೆ ಯುದ್ಧಗಳು ಅಂದರೆ ಬೇರೆ ಬೇರೆ ರೀತಿ ಯುದ್ಧಗಳು ಇದೆ. ಒಂದು ರಾಜತಾಂತ್ರಿಕವಾದಂಥ ಯುದ್ಧ ಅಂದರೆ ಈಗ ಯುನೈಟೆಡ್ ನೇಷನ್ಸು ಸೆಕ್ಯೂರಿಟಿ ಕೌನ್ಸಿಲಲ್ಲಿ ಇವತ್ತು ಹದಿನೈದು ದೇಶಗಳಲ್ಲಿ ಹದಿನೈದು ದೇಶಗಳ ಈ ಸಂಸ್ಥೆ ಏನಿದೆ ಅದರಲ್ಲಿ ಹದಿಮೂರು ದೇಶಗಳು ಭಾರತದ ಪರವಾಗಿ ಹೇಳಿದ್ದಾರೆ, ಇನ್ನು ಎರಡು ದೇಶ ಮಾತ್ರ ಅವ್ರ ಕಡೆ ಹೇಳಿದ್ದಾರೆ. ಸೊ ಹೀಗಾಗಿ ಒಂದು ರಾಜತಾಂತ್ರಿಕವಾಗಿಯೂ ಕೂಡ ಇವತ್ತು ಪಾಕಿಸ್ತಾನವನ್ನು ಐಸೋಲೇಟ್ ಮಾಡತಕ್ಕಂಥ ವ್ಯವಸ್ಥೆಯನ್ನು ಭಾರತ ನಮ್ಮ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎರಡನೇದು.
ಮೊದಲನೇದಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಏನು ದೇಶದ ಜನರಿಗೆ ಒಂದು ವಚನ ಕೊಟ್ಟಿದ್ದರು ಮತ್ತು ನಮ್ಮ ಭಾರತೀಯ ಮೂರು ದಳಗಳಿಗೆ ಏನೊಂದು ಮುಕ್ತವಾದಂಥ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದರು. ಅದರ ಪರಿಣಾಮವಾಗಿ ಇವತ್ತು ಪಾಕಿಸ್ತಾನದ ಏನು ಭಯೋತ್ಪಾದಕರ ತಾಣಗಳೇನಿದ್ದು ಅವುಗಳ ಮೇಲೆ ಒಂದು ಏರ್ ಸ್ಟ್ರೈಕ್ ಮಾಡೋದ್ರ ಮೂಲಕ ಭಾರತ ಜಗತ್ತಿನ ನಾಲ್ಕನೇ ದೊಡ್ಡ ರಾಷ್ಟ್ರ, ಶಕ್ತಿವಂತ ರಾಷ್ಟ್ರ ಅನ್ನುವಂಥದ್ದನ್ನು ಪ್ರೂವ್ ಮಾಡುವಂಥ ಕೆಲಸ ನಮ್ಮ ಪ್ರಧಾನಮಂತ್ರಿಗಳು ಮತ್ತು ಭಾರತೀಯ ಸೇನೆ ಮಾಡಿದೆ. ಅವರಿಗೆ ನಾನು ಸಮಸ್ತ ಎಲ್ಲ ನಮ್ಮ ಸೈನಿಕರಿಗೆ, ಪ್ರಧಾನಮಂತ್ರಿಗಳಿಗೆ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಚಾಣಕ್ಯ ನೀತಿ ಅಂತಾರೆ. ಜನರ ಒಂದು ಮನಸ್ಸನ್ನು ಬೇರೆ ಕಡೆ ಒಯ್ಬೇಕು, ಜಗತ್ತಿನ ಮನಸ್ಸು ಬೇರೆ ಕಡೆ ಹೋಗ್ಬೇಕು, ನಮ್ಮ ಕಾರ್ಯಾಚರಣೆಯನ್ನು ಯಾರಿಗೂ ಗೊತ್ತಾಗಬಾರ್ದು. ಇದು ಮೋದಿಯವರ ಏನಾಗ ಈಗಾಗಲೇ ನಮ್ಮ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಹೇಳಿದರು, ಮೋದಿಯವರ ವರ್ಕಿಂಗ್ ಸ್ಟೈಲ್ ಅವ್ರದ್ದು ಯಾರಿಗೂ ಗೊತ್ತಾಗೋದಿಲ್ಲ. ಮೋದಿಯವರು ಏನು ಮಾಡ್ತಿದ್ದಾರೆ ಅನ್ನೋಂಥದ್ದು ಅವ್ರದ್ದೊಂದು ತಂಡ ಏನಿದೆಯಲ್ಲ, ಅಜಿತ್ ದೋವಲ್ ಇರ್ಬೋದು, ರಾಜನಾಥ್ ಸಿಂಗ್ ಇರ್ಬೋದು, ಅಮಿತ್ ಶಾ ಇರ್ಬೋದು, ಬಹುಶಃ ಜಗತ್ತಿನ ಯಾರಿಗೂ ಗೊತ್ತಾಗೋದಿಲ್ಲ. ಅಂಥ ಒಂದು ಯೋಜನೆಯನ್ನು ಮಾಡಿ ಒಂದು ಕಡೆ ಮಾಕ್ ಡ್ರಿಲ್ ತೋರಿಸಿದ್ರು, ಒಂದು ಕಡೆ ಇವರು ಕತ್ ಖೇಲ್ ಖತಮ್ ಮಾಡುವಂಥ ಕೆಲಸ ಮಾಡಿದ್ರು. ಭಾರತೀಯ ನಾರಿಯರನ್ನು, ಸಿಂಧೂರವನ್ನು ಇವತ್ತು ಅವಮಾನ ಮಾಡುವಂಥ ರೀತಿಯಲ್ಲಿ ಆ ಹೆಣ್ಮಕ್ಳಿಗೆ ನೀವು ಹೋಗಿ ಮೋದಿಗೆ ಹೇಳ್ರಿ ಅನ್ನುವಂಥ ಸವಾಲೇನು ಹಾಕಿದ್ರಲ್ಲ, ಅದಕ್ಕೆ ಇವತ್ತು ಭಾರತೀಯ ನಾಯ ನಾರಿಯರೇನಿದ್ದಾರೆ ಆ ನಾರಿಯರ ಮುಖಾಂತರ ಪಾಕಿಸ್ತಾನಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಸಂದೇಶ ಕೊಡುವಂಥ ಕೆಲಸ. ಅಂದ್ರೆ ಭಾರತೀಯ ನಾರಿಯರು ಎಷ್ಟು ದೇಶದ ಬಗ್ಗೆ, ತಮ್ಮ ಕುಂಕುಮದ ಬಗ್ಗೆ ಎಷ್ಟು ಅವ್ರಿಗೆ ಗೌರವ ಇದೆ ಅನ್ನೋಂಥ ಸಂಕೇತ ಪ್ರಧಾನಮಂತ್ರಿ ಮೋದಿಯವರು ತೋರಿಸ್ಕೊಡುವಂಥ ಕೆಲಸ ಇವತ್ತು ಮಾಡಿದ್ದಾರೆ.
ಪೆಹಲ್ಗಾಮ್ದಲ್ಲಿ ಎಲ್ಲ ತಾಯಂದಿರ ಮೇಲೆ, ನಮ್ಮ ಅಕ್ಕ ತಂಗಿಯರ ಮೇಲೆ ಪಾಕಿಸ್ತಾನದಲ್ಲಿದ್ದಂಥ ಉಗ್ರಗಾಮಿಗಳು ಎಲ್ಲರೂ ಕೂಡ ಬಂದು ನಮ್ಮೆಲ್ಲ ತಾಯಂದಿರದ ಸಿಂಧೂರವನ್ನು ಕಸ್ಕೊಂಡಂಥ ಕೆಲಸ, ಸಿಂಧೂರವನ್ನು ಅಳಿಸುವಂಥ ಕೆಲಸ ಇವತ್ತು ಉಗ್ರಗಾಮಿಗಳು ಎಲ್ಲರೂ ಕೂಡ ಮಾಡಿದರು. ಮಾಡಿದ ನಂತರ ಎಲ್ಲೊಂದು ಕಡೆ ಪ್ರತೀಕಾರವನ್ನು ತೀರಿಸಲೇಬೇಕಾಗಿತ್ತು. ಯಾಕಂದರೆ ಇವತ್ತು ಈ ಭಾರತ ದೇಶದಲ್ಲಿದ್ದಂಥ ಎಲ್ಲ ಮಹಿಳೆಯರನ್ನು ಸಿಂಧೂರವನ್ನು ಅಳಿಸಿದಂಥ ಉಗ್ರಗಾಮಿಗಳಿಗೆ ಒಂದು ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋಂಥ ಕಾರಣದಿಂದ ಇವತ್ತು ದೇಶದ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಜಿಯವರು ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡೋಂಥ ಕೆಲಸ ಕೂಡ ಮಾಡಿದ್ದಾರೆ. ಬಹುಶಃ ನಾವೆಲ್ಲರೂ ಕೂಡ ಇನ್ನೂ ಫುಲ್ ಟೈಮ್ ಆಗಿ ವಾರಾಗಿ ಇನ್ನೂ ಕ್ಲಿಯರ್ ಆಗಲಿಲ್ಲ, ಇನ್ನೂ ಡಿಸಿಷನ್ ಕೂಡ ತಗೊಂಡಿಲ್ಲ. ಎಲ್ಲೆಲ್ಲಿ ಉಗ್ರಗಾಮಿಗಳಿದ್ದಾರೋ, ಟೆರರಿಸ್ಟ್ ಇದ್ದಾರೋ ಅಲ್ಲೆಲ್ಲ ಕೂಡ ದಾಳಿ ಮಾಡೋಂಥ ಕೆಲಸ, ಟೆರರಿಸ್ಟನ್ನು ಉರುಳಿಸೋಂಥ ಕೆಲಸ, ಟೆರರಿಸ್ಟ್ ಹೊಡೆಯುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ಬಹುಶಃ ರಕ್ಷಣಾ ಮಂತ್ರಿಗಳು, ಗೃಹ ಮಂತ್ರಿಗಳು, ಪ್ರಧಾನಮಂತ್ರಿಗಳು ಎಲ್ಲರೂ ಕೂಡ ಇದು ಫುಲ್ ಟೈಮ್ ಆಗಿ ವಾರ್ ಯಾವ ರೀತಿಯಲ್ಲಿ ನಡೆಸಬೇಕನ್ನೋಂಥ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಜೊತೆಲಿ ಇರ್ತೀವಿ, ಪ್ರಧಾನಮಂತ್ರಿಗಳ ಜೊತೆಲಿ ಇವತ್ತು ದೇಶವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ.
ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ಅಮಾಯಕ ಪ್ರವಾಸಿಗರನ್ನ ಭಯೋತ್ಪಾದಕರು ಕೊಂದಿದ ಒಂದು ಹಿನ್ನೆಲೆಯಲ್ಲಿ ಭಾರತವನ್ನು ಸೂಕ್ತ ಕಠಿಣ ಒಂದು ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದರು. ಅದೇ ಅಂತೆ ರಾತ್ರಿ ಭಾರತದ ಒಂದು ಆರ್ಮ್ಡ್ ಫೋರ್ಸಸ್ ಒಂದು ವಾಯುದಾಳಿಯನ್ನು ಭಯೋತ್ಪಾದಕರ ಒಂದು ಶಿಬಿರದ ಮೇಲೆ, ನಿಖರವಾದ ನಿರ್ದಿಷ್ಟವಾಗಿ ಭಯೋತ್ಪಾದಕರ ಶಿಬಿರ ಮೇಲೆ ಈ ದಾಳಿಯನ್ನು ಮಾಡಿದ್ದಾರೆ. ಈ ಸುದ್ದಿ ಬಹುಶಃ ಎಲ್ಲರಿಗೂ ಗೊತ್ತಿದೆ. ನಾವು ಭಾರತ ಒಂದು ಸೂಕ್ತ ಪ್ರತಿಕ್ರಿಯೆ ಕೊಟ್ಟಿದೆ ಮತ್ತು ಭಯೋತ್ಪಾದನೆಯನ್ನು ನಾವು ಯಾವತ್ತೂ ಅದಕ್ಕೆ ಅವಕಾಶವನ್ನು ಕೊಡಬೇಕಾಗಿಲ್ಲ ಅಂತ ಒಂದು ಸೂಕ್ತ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ.
ಶಾಂತಿಗೆ ಒಂದು ಸಮಯ ಇರುತ್ತೆ. ಇಂಥ ಒಂದು ದಾಳಿ ನಡೆದಿರೋ ಒಂದು ಸಂದರ್ಭದಲ್ಲಿ ಭಯೋತ್ಪಾದಕರು ನಮ್ಮ ಗಡಿ ದಾಟಿ ಭಾರತದಲ್ಲೇ ಅಮಾಯಕರನ್ನ ಒಂದು ಕೊಂದಿರುವಂಥ ಸಮಯದಲ್ಲಿ ನಾವು ಕಠಿಣ ಪ್ರತಿಕ್ರಿಯೆ ಕೊಡೋದು ಸೂಕ್ತ ಮತ್ತು ಎಲ್ಲರ ನಿರೀಕ್ಷೆಯಂತೆ ನಾವು ಸೂಕ್ತ ಪ್ರತಿಕ್ರಿಯೆ ಕೊಡಬೇಕು ಮತ್ತು ಒಂದು ಸಂದೇಶ ಕೊಡ್ ಕಳಿಸೋದು ಅತಿ ಅವಶ್ಯ. ಸೂಕ್ತ ಪ್ರತಿಕ್ರಿಯೆಯನ್ನು ನಾವು ಕೊಡಲೇಬೇಕಾಗಿದೆ. ಭವಿಷ್ಯದಲ್ಲೂ ಸಹ ಇಂಥ ಒಂದು ಕೃತ್ಯಗಳು ನಡೆದರೆ ನಾವು ಸೂಕ್ತ ಪ್ರತಿಕ್ರಿಯೆಗಳು ಕೊಡ್ತಾ ಇರ್ತೀವಿ.
ಎಲ್ಲರೂ ಸೇರಿ ಪೂಜೆ ಸಲ್ಲಿಸಿರುವ ಉದ್ದೇಶ ಇಷ್ಟೇ. ಭಯೋತ್ಪಾದಕರ ವಿರುದ್ಧ ಭಾರತ ಸರ್ಕಾರ, ನಮ್ಮ ಸೈನ್ಯ ತೆಗೆದುಕೊಂಡಿರ್ತಕ್ಕಂಥ ಕ್ರಮಕ್ಕೆ ಜಯ ಸಿಗಲಿ. ತಾಯಿ ಶಾರದೆ ಎಲ್ಲ ದೃಷ್ಟಿಯಿಂದಲೂ ಕೂಡ ಶಕ್ತಿಯನ್ನು ನೀಡಿ ಭಾರತವನ್ನು ಕಾಪಾಡಲಿ. ಭಾರತಾಂಬೆಯ ಸಿಂಧೂರವನ್ನು ಅಳಿಸಬೇಕು ಅಂತ ಹೇಳಿ ಭಯೋತ್ಪಾದಕ ಚಟುವಟಿಕೆಯ ಮೂಲಕ ಷಡ್ಯಂತ್ರ ನಡೆಸ್ತಿರ್ತಕ್ಕಂಥ ಪಾಪಿಗಳಿಗೆ ಶಿಕ್ಷೆ ಆಗಲಿ. ಸೈನ್ಯ ಮತ್ತು ರೈತರನ್ನ ಮರೆತ ರಾಷ್ಟ್ರಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳ್ತಾರೆ. ಸೈನಿಕರು ಪ್ರಾಣ ಕೊಟ್ಟು ದೇಶವನ್ನು ರಕ್ಷಣೆ ಮಾಡ್ತಾರೆ. ಅವರಿಗಾಗಿ ಕನಿಷ್ಠ ಪ್ರಾರ್ಥನೆ ಮಾಡೋದ್ರ ಮೂಲಕ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವ ಸಂದೇಶವನ್ನ ಕೊಡಬೇಕು ಅನ್ನೋ ಹಿಂದದ ಹೋರಾಟದಲ್ಲಿ ನಾವು ಕೂಡ ತನು ಮನ ಧನಗಳೊಂದಿಗೆ ಸರ್ಕಾರದ ಜೊತೆಗೆ ನಿಲ್ತೀವಿ ಅನ್ನುವಂಥ ಸಂದೇಶ ಕೊಡುವ ಹಿನ್ನೆಲೆಯಲ್ಲಿ ಇವತ್ತು ಪೂಜೆಯನ್ನ ಸಲ್ಲಿಸಿದ್ದೇವೆ. ತಾಯಿ ಶಾರದೆ, ನೀವು ಎಲ್ಲ ರೀತಿಯಿಂದಲೂ ಶಕ್ತಿ ಕೊಡು ನಮ್ಮ ಸೈನ್ಯಕ್ಕೆ, ಎಲ್ಲ ರೀತಿಯಿಂದಲೂ ನಮ್ಮ ಸರ್ಕಾರಕ್ಕೆ ಶಕ್ತಿ ಕೊಡು. ಆ ಮೂಲಕ ನವಕಾಲದ ರಾಕ್ಷಸರಂತೆ ಮಾನವೀಯತೆ ಇಲ್ಲದೆ ವರ್ತಿಸ್ತಾ ಇರ್ತಕ್ಕಂಥ ರಾಕ್ಷಸಿ ಭಯೋತ್ಪಾದಕರನ್ನ ಮಟ್ಟ ಹಾಕೋದಕ್ಕೆ ನೆರವಾಗುವಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥಿಸ್ತೇವೆ.
ಏನು ವಾಯುಪಡೆ ಇದೆ, ಪಾಕಿಸ್ತಾನದ ದುಷ್ಕರ್ಮಿಗಳ ಮೇಲೆ ಸುಮಾರು ಒಂಬತ್ತು ಕಡೆ ಪಾಕಿಸ್ತಾನದ ಮೇಲೆ ನಮ್ಮ ಭಾರತ ದೇಶದ ವಾಯು ಸೇನೆಯು ದಾಳಿಯನ್ನು ಮಾಡಲಾಗಿದೆ. ತಮಗೆಲ್ಲ ಗೊತ್ತಿದೆ, ಇಪ್ಪತ್ತೆರಡನೇ ತಾರೀಕು ಹೋದ ತಿಂಗಳ ನಡೆದಿರುವಂಥ ಘಟನೆ ಸುಮಾರು ಇಪ್ಪತ್ತಾರು ಜನರ ಏನು ಬಲಿಯನ್ನು ತಗೊಂಡಿರುವಂಥ ಪಾಕಿಸ್ತಾನದವರ ವಿರುದ್ಧ ಇವತ್ತಿನ ದಿನ ಭಾರತ ದೇಶದಿಂದ ಒಂದು ಪ್ರತೀಕಾರವನ್ನು ಇವತ್ತು ನಾವು ಅವರ ಶತ್ರುಗಳನ್ನು ಹೊಡೆದಿರುವಂಥದ್ದು ಇವತ್ತು ಭಾರತ ದೇಶಕ್ಕೆ ಒಂದು ಒಂದು ಸಿಂಧೂರ ತಿಲಕ ಅಂತಲೂ ಹೇಳ್ಬೋದು ನಾವು. ಈ ಒಂದು ದುಷ್ಕರ್ಮಿಗಳು ಭಾಳಷ್ಟು ಕಡೆ ಇದ್ದಾರೆ, ತಮಗೆಲ್ಲ ಗೊತ್ತಿದೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಂತ ಪ್ರದೇಶದಲ್ಲಿನೂ ಸಹಿತಿದ್ದಾರೆ. ಅವರನ್ನು ಸಹಿತ ನಾವು ನರೇಂದ್ರ ಮೋದಿಯಲ್ಲಿ ಸಹಿತ ನಾವು ಕೇಳ್ಕೊಳ್ಳೋದೊಂದೇ, ನಮ್ಮ ಪ್ರಧಾನಮಂತ್ರಿಯಲ್ಲಿ, ಮುಂದಿನ ದಿನದಲ್ಲಿ ಏನು ನಡೀತಾ ಇದೆ, ಈ ದಿನದಲ್ಲಿ ನಮ್ಮ ಇಡೀ ಅಖಂಡ ಭಾರತ ಏನಿದೆ ಕಾಶ್ಮೀರವನ್ನು ನಾವು ತಗೋಬೇಕಾಗಿದೆ. ಈ ಪಿ ಒ ಕೆ ಸಂಬಂಧಪಟ್ಟಂಗ ಪಾಕಿ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಏನಿದೆ ಅದನ್ನು ನಾವು ಪಡ್ಕೊಳ್ಳುವಂಥದ್ದು ಭಾಳ ಮುಖ್ಯವಾಗಿದ್ದು, ಆ ಜಾಗನೂ ಸಹಿತ ನಾವು ಪಡ್ಕೊಳ್ಳುವಂಥದ್ದನ್ನು ನಾವು ಭಾರತದವರು ಒಂದೇಳೆ ಆ ಜಾಗವನ್ನು ಪಡ್ಕೊಂಡ್ವಿ ಅಂದರೆ ಬಹುಶಃ ನಮ್ಮ ಈ ದೇಶಕ್ಕೆ ಏನು ಎಪ್ಪತ್ತೈದು ವರ್ಷದಿಂದ ನಾವು ಸ್ವರ ಏನು ಸ್ವಾತಂತ್ರ್ಯವನ್ನು ಪಡ್ಕೊಂಡಿವಿ, ನಾವು ಕಾಶ್ಮೀರದ ಒಂದು ಸ್ವಾತಂತ್ರ್ಯವನ್ನು ಸಹಿತ ಪಡ್ಕೊಂಡಂಗೆ ಆಗ್ತದೆ. ಆಲ್ರೆಡಿ ತ್ರೀ ಸೆವೆಂಟಿ ಏನು ಒಂದು ಸ್ವ ಸ್ವತಂತ್ರವಾದ ಕಾಶ್ಮೀರಕ್ಕೆ ಏನೋ ಒಂದು ಸಂವಿಧಾನ ಇತ್ತು, ಅದು ಸಹಿತ ರದ್ದಾಗಿದೆ. ಆ ಪ್ಲೇಸನ್ನು ನಾವು ತಗೊಳ್ಳುವಂಥ ಕಾರ್ಯವನ್ನು ಸಹಿತ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಲಿ ಅಂತೇಳಿ ಕೇಳಿಕೊಂಡು, ಮುಂದಿನ ದಿನಮಾನದಲ್ಲಿ ಶತ್ರುವನ್ನು ಅವರನ್ನು ಎದುರಿಸಿ ಅವರನ್ನು ಮಟ್ಟ ಹಾಕುವಂಥ ಕೆಲಸವನ್ನು ನಾವು ಇಡೀ ನಮ್ಮ ದೇಶ ಮಾಡ್ತಾ ಇದೆ. ಅವರೆಲ್ಲರಿಗೂ ಸಹಿತ ಶುಭ ಆಗಲಿ ಅಂತ ಹೇಳ್ಕೊ.
ಅನ್ಸುತ್ತೆ, ಇನ್ನು ಮುಂದೆ ಬಾಕಿ ಇದೆ. ಏಕೆಂದರೆ ಇವಾಗ ತೋರಿಸಿರೋ ಜಸ್ಟ್ ಇದು ವಾರ್ನಿಂಗ್ ಅಷ್ಟೇ, ಮುಂದೆ ಇದೆ ಮಾರಿ ಹಬ್ಬ. ಇದೊಂದು ಪ್ರೌಡ್ ಮೂಮೆಂಟ್ ಅಂತ ಹೇಳ್ಬೋದು. ಏಕೆಂದರೆ ಕನ್ನಡಿಗರಾಗಿರ್ಬೋದು ಇಲ್ಲ ಭಾರತೀಯರಾಗಿರ್ಬೋದು, ಎಲ್ಲರಲ್ಲೂ ಸ್ಟ್ರಾಂಗ್ ಇದ್ದಾರೆ. ನಾವು ನಿದ್ದೆ ಮಾಡ್ತಾ ಇದ್ವಿ ನೈಟು, ಬಟ್ ಅಲ್ಲ ಆ ಥರದೊಂದು ಆಗಿದೆ. ಸೊ ನಮ್ಮ ಜೊತೆ ನಾವಲ್ಲಿ ನಾವು ಇಲ್ಲಿ ಆರಾಮಾಗಿ ನಿದ್ದೆ ಮಾಡಬೇಕು ಅಂದ್ರೆ ಅವರೆಲ್ಲ ಕಾರಣರಾಗಿರ್ತಾರೆ. So we are very very proud ಅಷ್ಟೇ.
ಪಾಕಿಸ್ತಾನದ ಒಂದು
ಅಂದರೆ ಅವತ್ತೇನಾಯಿತು ಅಂದರೆ ಎಲ್ಲರಿಗೂ ಮಾನಸಿಕವಾಗಿ ಒಂದು ದೊಡ್ಡ ವೇದನೆ ಆಯಿತು. ಅಂದರೆ ಆ ವೇದನೆ ಹೆಂಗಿತ್ತು ಅಂದರೆ, ನಮ್ದೆಲ್ಲೋ ನಡೆದಿದೆ ಅನ್ನೋದಕ್ಕಿಂತ ಮನೇಲಿ ನಡೆದಿದೆ ಇದು, ನಮ್ದು ಯಾವುದೋ ಫ್ಯಾಮಿಲಿಗಾಗಿದೆ ಅನ್ನೋ ಥರ ಒಂದು ನಮಗೆಲ್ಲ ಫೀಲ್ ಆಯಿತು. ಸೊ ಅದನ್ನ ತುಂಬ ದಿನ ಇಟ್ಕೊಳ್ಳೇ ಇಲ್ಲ, ತಮ್ಮ ಸರ್ಕಾರ ಕೊಟ್ಟೇ ಬಿಡ್ತು ವಾಪಸ್ಸು. ಇವತ್ತು ಆ ದಿನ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ಸುತ್ತೆ. ಯಾಕೆಂದರೆ ನಾವೆಲ್ಲರೂ ಒಂದೇನೆ. ಒಂದ್ಸಲ ನಾವು ನಮ್ಮದು ಅಂತ ಬಂದಾಗ ನಾವು ಯಾವತ್ತೂ ಯಾರಿಗೂ ಬಿಟ್ಕೊಡಲ್ಲ, ಯಾವತ್ತೂ ಬಿಟ್ಕೊಡಲ್ಲ. ನಾವೆಲ್ಲರೂ ನಾವು ಭಾರತೀಯರಾಗಿರಲಿ, ಕನ್ನಡಿಯರ ಕನ್ನಡಿಗರಾಗಿರಲಿ, ಯಾವತ್ತಿದ್ರೂ ಒಂದೇನೆ. ಸೊ ಆ ಥರದಲ್ಲಿ ಒಗ್ಗಟ್ಟಲ್ಲಿ ಬಲವಿದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಹೇಳಿದ್ನಲ್ಲ, ಇದಷ್ಟು ಜಸ್ಟ್ ಅ ವಾರ್ನಿಂಗ್. ಮುಂದೆ ಇದೆ ಮಾರಿ ಹಬ್ಬ, ಮುಂದೆ ಗೊತ್ತಿಲ್ಲ. ನಾವುಗಳು ಸುಮ್ಮನೆ ಕೂತ್ಕೊಂಡ್ರೆ ಆಗೋದೇ ಇಲ್ಲ ಅಲ್ವಾ? ಸೊ ನಾವು ತಿರುಗೇಟು ಕೊಡಲೇಬೇಕಾಗುತ್ತೆ, ಆಗಿದೆ ಅಷ್ಟೇ. Yeah, thank you.
ಒಂದು ಸೆಕೆಂಡಲ್ಲಿ ಉಡಾಯಿಸ್ಬಿಡ್ತಾರೆ ಪಾಕಿಸ್ತಾನ ನಮ್ಮ ಸೈನ್ಯ.
ಇನ್ನೂ ಹಿಂದೂ ಹೊಡೆದ ಹಿಂದೂ ಮುಸ್ಲಿಂ ಕೇಳಿ ಹೊಡಿತಾರ ಅಂದಾಗ ಶಾಂತಿ ಪ್ರಿಯ ಎಲ್ಲಿ ಅದ? ಮೋದಿಯವ್ರ ಅದಾರತೆ ಬದುಕಿವ್ರಿ ನಾವು. ಇಲ್ಲಿ ಇವತ್ತು ನಾವು ನಮ್ಮನ್ನು ಉಡೇಶ್
ಭಾರತದ ಒಳಗೆ ಹುಳಗಳು ಭಾಳ ಅದಾವ, ಅಂತ ಹುಳಗಳಿಗೆ ಉಡಾಯಿಸ್ಬೇಕು.
ಎಲ್ಲಿವರೆಗೆ ಇಸ್ಲಾಂ ಇರುತ್ತೋ ಅಲ್ಲಿವರೆಗೆ ಭಯೋತ್ಪಾದಕ ಇರುತ್ತದೆ.
ಭಾರತದ ಭಾರತ ಅನ್ನ ತಿಂತವ್ರ ಅವ್ರು ಇಲ್ಲಿ. ಭಾರತದ ಮೇಲೆ ಅವ್ರಿಗೆ ಅಭಿಮಾನ ಇಲ್ಲ, ಪಾಕಿಸ್ತಾನದ ಮೇಲೆ ಅಭಿಮಾನ ಅವ್ರಿಗೆ.
ದುಡ್ಡು ರೀ ಬರೇ.
ಇಲ್ಲೇ ಅನ್ನ ತಿಂದು, ಇಲ್ಲೇ ಬೆಳೆದು, ಇಲ್ಲೇ ನೀರು ಕುಡಿದು, ಇಲ್ಲೇ ದ್ರೋಹ ಬಗಿತಾರ ನಮ್ ಅಂತ ಮೊದಲು ಹೊರಗೆ ಹಾಕ್ಬೇಕು.
ಒಂದು ನೂರು ಪ್ರಕರಣ ಆದ್ರೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಅವರೇ ಇರುವುದು. ಹಂಡ್ರೆಡ್ ಪರ್ಸೆಂಟ್ ಅವರ ತೋಡಿ ಭಾಗ ಅವರೇ.
ಉಡಾಯಿಸ್ಬಿಡ್ಬೇಕು ಪಾಕಿಸ್ತಾನನೇ, ಬಿಡಬಾರದು.
ಮೂವತ್ತು ನಿಮಿಷ ಉಡಾಯಿಸ್ಲಿಕ್ಕೆ ಆಗತ್ತಾ?
ಉಡಾಯಿಸ್ಬೋದು ಸರ್. ನಮ್ಮ ಭಾರತ ಮನುಷ್ಯ ಮಾಡ್ರೆ ಸೈನ್ಯ ಹೆಂಗಿದೆ? ನಮ್ಮ ಸೈನ್ಯ ನಮ್ಮ ಸೈನ್ಯ ಕಮ್ಮಿ ಇದೆ ಸರ್. ಒಂದು ಸೆಕೆಂಡಲ್ಲಿ ಉಡಾಯಿಸ್ಬಿಡ್ತಾರೆ ಪಾಕಿಸ್ತಾನ ನಮ್ಮ ಸೈನ್ಯ. ಹಾಂ,
ಈಗ ವಾರಿಗೆ ಕ್ಷಣಗಣನೆ ಪ್ರಾರಂಭ ಆಗಿರುವಂತದ್ದು. ಯುದ್ಧ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಆಗತ್ತೆ.
ಮಾಡಲೇಬೇಕು ಸರ್, ನಮ್ಮ ತೀರ್ಸ್ಕೊಳ್ಳೇಬೇಕು. ಈಗ ಇಪ್ಪತ್ತಾರು ಜನ ಸತ ಸತ್ತಾಗಿರೋರು ಇವಾಗ, ಅದು ಹತ್ತರಷ್ಟು ಹೊಡೆದು ಉಡಾಯಿಸ್ಬೇಕು ನಾವು.
ಎಲ್ಲ ಹೊಡೆದು ಉಗ್ರರು ಎಲ್ಲ ಬಾರ್ಡರ್ ಸೇರಿಸ್ಬಿಡ್ಬೇಕು, ಕರ್ಕೋಗಿ ಪಾಕಿಸ್ತಾನ ಬಾರ್ಡರ್ ಸೇರಿಸ್ಬೇಕು ಹೊಡೆದು.
ಅವ್ರು ಕೊಟ್ಟರ, ಅವ್ರು ಬಂದಿಂದ ಬಲ ಬಂದಂಗ, ಬಲ ಶಕ್ತಿ ಬಂದಂಗ ಆಗಿದೆ ಮ- ರ- ಸೈನಿಕರಿಗೆ.
ಯಾರು ಯಾರು ಬಂದ್ಮೇಲೆ?
ಮೋದಿಯವ್ರು ಬಂದ್ಮೇಲೆ. ಅದಕ್ಕೆ ಮುಂಚೆ ಬಂದಿಲ್ಲ ಅವ್ರಿಗೆ. ಕಾಶ್ಮೀರದಲ್ಲಿ ಕಲ್ಲು ಓಡಿಸ್ಕೊಂಡು ಕಲ್ಲು ಓಡಿಸ್ಕೊಂಡಾರ, ಚಪ್ಪಲಿ ಓಡಿಸ್ಕೊಂಡು ಚಪ್ಪಲಿ ಓಡಿಸ್ಕೊಂಡಾರ, ಆ ಥರ ಆಗಿದೆ. ಏನು ಮೋದಿಯವ್ರು ಬಂದಾರ ಬಾದ ಬದುಕಕ್ಕೆ ಸಾಧ್ಯ ಆಗ್ಯದ. ಇನ್ನು ಅವ್ರು ಇರುವವರ ತನೂ ನಾವು ಬದುಕಕ್ಕೆ ಹಿಂದೂಗಳು.
ಓಕೆ, ಪಾಕಿಸ್ತಾನ ಆಗಿದ್ರೆ ಉಡಾಯಿಸಬೇಕು.
ಹಾಂ, ಉಡಾಯಿಸ್ಬೇಕು. ಅವ್ರ ಮೇಲೆ ದೋಷ ಇಲ್ಲ. ಅವ್ರು ಮ ಕೆದರ್ಕೊಂಡು ಬಂದವ್ರ. ಪಾಕಿಸ್ತಾನ ಮೇಲೆ ಹಿಂದೂಗಳು ಯಾರು ಎಂದು ಉಡಾಯಿಸ್ಕೊ ಇದು ಕೆದರ್ಕೊಂಡು ಜಗಳಕ್ಕೆ ಹೋಗಿಲ್ಲ, ಅವರಾಗೆ ಬರ್ತಾರೆ. ಯಾರ ಪ್ರವಾಸಕ್ಕೆ ಹೋದ ಜನರಿಗೆ ಅಮಾಯಕ ಜನರನ್ನ ಬಲಿ ತೋತಾರ ಅಂದ್ರೆ ಏನು ನ್ಯಾಯ ಇದು? ಅವ್ರು ಏನು ಮಾಡಿದ್ರು? ಇಪ್ಪತ್ತೆಂಟು ಜನ ಅವ್ರು ಏನು ಮಾಡಿ ಯಾರಿಗೆ ಅನ್ಯಾಯ ಮಾಡಿದ್ರು? ಯಾರಿಗೆ ಅನ್ಯಾಯ ಮಾಡಿಲ್ಲ. ಹಾಂ, ತಮಾಷೆಗೆ ನೋಡ್ಲಕ್ಕೆ ಹೋದವ್ರು ಅಂಥದ್ದು ಅವ್ರಿಗೆ ಪ್ರಾಣ ಹಾನಿ ಮಾಡ್ತಾರಂತಂದ್ರೆ ಏನ್ರಿ ಬೆಲೆನಿಲ್ವಾ ಹಿಂದೂಗಳಿಗೆ? ಏನು?
ಪಾಕಿಸ್ತಾನದ
ಇವತ್ತು ನಾನೊಬ್ಬ ಭಾರತೀಯಳಾಗಿ ನನಗೆ ತುಂಬಾ ಹೆಮ್ಮೆ ಪಡುವಂತ ವಿಚಾರ. ಯಾಕಂದ್ರೆ ಭಯೋತ್ಪಾದನೆಯನ್ನ, ಭಯೋತ್ಪಾದಕರನ್ನ ಬುಡ ಸಮೇತ ಕಿತ್ತು ಹಾಕುವಂತ ಆಪರೇಷನ್ ಸಿಂಧೂರ್ ಆಗ್ತಿರೋದು ನಾನೊಬ್ಬ ಭಾರತೀಯಳಾಗಿ ನನಗೆ ರೋಮಾಂಚನಗೊಳ್ತಿರುವಂಥ ಕ್ಷಣಗಳಿದೆಲ್ಲನೂ. ಏಕೆಂದ್ರೆ ಒಬ್ಬ ಸಮರ್ಥ ನಾಯಕ ಇದ್ರೆ, ದೇಶಕ್ಕೆ ನಾಯಕನಾಗಿದ್ರೆ ಅವನು ಯಾವ ರೀತಿ ಉತ್ತರ ಕೊಡಬಲ್ಲ ಅನ್ನೋದನ್ನ ಇವತ್ತು ತೋರಿಸ್ಕೊಟ್ಟ ದಿನ. ಆದ್ರಿಂದ ನನಗೆ ತುಂಬಾ ತುಂಬಾ ಸಂತೋಷ ಅನಿಸ್ತಿದೆ. ಅದಕ್ಕೆ ಎಲ್ಲರೂ ಕೂಡ, ಇಡೀ ಭಾರತೀಯರು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ ಅದನ್ನ ಒಗ್ಗಟ್ಟಾಗಿ ನೋಡ್ತಿರೋದಿದೆಯಲ್ಲ, ಅದು ಕೂಡ ನನಗೆ ಒಂದು ರೀತಿಯಾಗಿ ಸಮಾಧಾನ ತಂದುಕೊಟ್ಟಂತ ವಿಚಾರ. ಈ ರೀತಿಯಾಗಿ ದಿನಗಳು ನಾವು ಮೊದಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆಗಾಗ ಒಂದು ಈ ಥರದೊಂದು ಅಟ್ಯಾಕ್ ಆಗ್ತಿದ್ದಾಗ, ಅದರಲ್ಲೂ ಕಾಶ್ಮೀರಲ್ಲಿ ಅಟ್ಯಾಕ್ ಆಗ್ತಿದ್ದಾಗ ಈ ಥರದ ಒಂದು ಕರೆಕ್ಟ್ ಆದ ಉತ್ತರ ಸಿಗಬೇಕಿತ್ತು ಅದು ಅಂತ ಹೇಳಿ ಆ ದಿನ ಇವತ್ತು ಬಂದಿದೆ. ನನಗೆ ಅಫ್ಕೋರ್ಸ್ ಆ ತಾಯಿಯ ಸಿಂಧೂರವನ್ನು ಅಳಿಸಿದಂಥ ದಿನಗಳು ಅವೆಲ್ಲ. ಆ ತಾಯಿಯ ಸಿಂಧೂರಕ್ಕೆ ಒಂದು ಉತ್ತರ ಕೊಡುವಂಥ ಕಾಲ ಖಂಡಿತ ನಮಗೆ ಒಬ್ಬ ಹೆಣ್ಮಗಳಾಗಿ ನನಗೆ ಅದಕ್ಕೆ ಹೇಳಿದ್ದು, ನನಗೊಂದು ರೋಮಾಂಚನ ಆಗ್ತಿರುವಂಥ ಘಟನೆ, ಅಥವಾ ನನಗೆ ಒಂದು ಶಕ್ತಿ ಕೊಟ್ಟಂಥ ಘಟನೆ, ಅಥವಾ ನನಗೆ ಯಾರು ನನ್ನ ಅಣ್ಣ, ನನ್ನ ತಂದೆ, ನನ್ನ ತಾಯಿ ನನ್ನನ್ನು ಗಟ್ಟಿಯಾಗಿ ಒಂದು ಒಂದು ರೀತಿ ರಕ್ಷಣೆ ಕೊಡ್ತಿರುವ ದಿನ. ಇದಕ್ಕಿಂತ ಹೆಚ್ಚಿನ ಏನೇನು ಬೇಕು?
ಅದೇ ಮೇಡಮ್, ಅದೇ ಇವತ್ತು ಏರ್ ಫೋರ್ಸ್ ಮೀಟಿಂಗ್ ಆಗುತ್ತಲ್ಲ, ಇವತ್ತು ಪ್ರೆಸ್ ಮೀಟು, ಅಲ್ಲೂ ಕೂಡ ಹೆಣ್ಮಕ್ಳನ್ನೇ ಕೂರಿಸಿ ಎಲ್ಲೆಲ್ಲಿ ದಾಳಿ ಮಾಡಿದ್ವಿ, ಹೇಗೆ ದಾಳಿ ಮಾಡಿದ್ವಿ ಅಂತ ಹೆಣ್ಮಕ್ಳು ಕೈಲಿಂದಾನೇ ಹೇಳ್ತಿರುವಂಥದ್ದು.
ಹ್ಮ್ ಹ್ಮ್ ಹೌದಾ?
ಹೌದು.
ಅಯ್ಯೋ, ನಾನು ಅದನ್ನು ನೋಡಿ ತುಂಬಾ ಖುಷಿ ಅನ್ಸುತ್ತೆ. ನಾನು ಈಗ ಇಮಿಡಿಯೇಟ್ ಆಗಿ ನೋಡ್ತೀನಿ ಅದು. ಎಲ್ಲ ಸೈನ್ಯಗಳಲ್ಲೂ ಈಗ ಹೆಣ್ಮಕ್ಳು ಕೂಡ ಇರೋದು, ಅದರಲ್ಲೂ ಅವರು ಸ್ಟ್ರೈಕ್ಗೆ ಹೋಗ್ತಿರೋದು, ಪೈಲಟ್ ಆಗಿ ಹೋಗ್ತಿರೋದು, ಅವರು ಕೂಡ ನೇರವಾಗಿ ಯುದ್ಧದಲ್ಲಿ ತೊಡ ತೊಡಗಿರೋದಿದೆಯಲ್ಲ, ಅದು ಕೂಡ ನನಗೆ ಗರ್ವ ಪಡುವಂಥ ವಿಚಾರ ಅಲ್ವಾ? ನಾವೆಲ್ಲ ಹೆಣ್ಮಕ್ಳಾಗಿ ನಿಜವಾಗ್ಲೂ ಗರ್ವ ಪಡೋ.
ಸೊ ಭಾರತದ ಸೇನೆಗೆ ಮುಖ್ಯವಾಗಿ ಅಭಿನಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರಾಣ ಅನ್ನೋದು ಎಲ್ರಿಗೂ ಬಹಳಷ್ಟು ಮುಖ್ಯವಾದಂಥದ್ದು. ಅದರಲ್ಲೂ ಸಹ ಹೆಂಡತಿ ಮಕ್ಕಳ ಜೊತೆಯಲ್ಲಿ ಆ, ಪ್ರಕೃತಿಯ ಮಡಿಲಲ್ಲಿ ಒಂದಷ್ಟು ಕ್ಷಣಗಳನ್ನು ಎಂಜಾಯ್ ಮಾಡೋಣ, ಸಂತೋಷ ಪಡೋಣ ಅಂತೇಳಿ ಹೋದಾಗ ಅವ್ರನ್ನ ಗುಂಡಿಟ್ಟುಕೊಳ್ಳೋದು ಅದಕ್ಕಿಂತ ಅಕ್ಷಮ್ಯ ಇನ್ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಈ ನಿಮ್ಮ ತಂದೆ ತಾಯಿಗಳಿಗೆ ಯಾರ್ಯಾರು ಶೂಟ್ ಮಾಡಿದ್ದೀರಾ, ನಿಮ್ಮ ತಂದೆ ತಾಯಿಗಳೇ ಆ ಥರ ನಿಮ್ಮನ್ನು ಚಿಕ್ಕ ವಯಸ್ಸಲ್ಲೆಲ್ಲ ವೆಕೇಶನ್ ಕರ್ಕೊಂಡೋದಾಗ ಯಾರೋ ಬಂದು ನಿಮ್ಮನ್ನ ಗುಂಡಿತ್ಕೊಂಡ್ಬಿಟ್ರು. ನನ್ನ ತಂದೆ ಕಣ್ಣು ಮುಂದೆ ಇದ್ದಿದ್ದು ನನ್ನ ತಂದೆ ಕುದುರೆ ಸವಾರಿ ಮಾಡಿಸ್ತಾ ಇದ್ದೀನಿ ನನ್ನ ತಂದೆನ ಒಂದೇ ಒಂದು ಕ್ಷಣದಲ್ಲಿ ಯಾರೋ ಶೂಟ್ ಮಾಡಿಬಿಟ್ರು ಅಂದರೆ ಆ ಮಗು ಮನಸ್ಥಿತಿ, ಆ ಹೆಂಡತಿ ಪರಿಸ್ಥಿತಿ, ಅವ್ರ ಮನೆಯವ್ರ ಪರಿಸ್ಥಿತಿ ಯಾವ ರೀತಿ ಅನ್ನೋದು ಯೋಚನೆ ಮಾಡಿ. ಸೊ ಹಾಗಾಗಿ ಉಗ್ರರ ಒಂದು ಬೇಸ್ ಕ್ಯಾಂಪ್ಗಳ ಮೇಲೆ ಏನು ದಾಳಿ ಮಾಡಿದ್ದಾರೆ ಅದು ಯಾವುದೇ ರೀತಿ ತಪ್ಪಲ್ಲ. ಪ್ರಪಂಚದಾದ್ಯಂತ ಎಲ್ಲೇ ಯಾರೇ ಉಗ್ರರಿದ್ರೂ ಸಹ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಹೊಡೆದಾಕ್ಲೇಬೇಕು ಅನ್ನೋದು ನನ್ನ ಒಂದು ಹೇಳಿಕೆ.
ಸಿ ಸತ್ಯಮೇವ ಜಯತೆ, ಧರ್ಮಕ್ಕೆ ಯಾವತ್ತೂ ಜಯ ಇರುತ್ತೆ. ನಾವು ಧರ್ಮದಲ್ಲಿದ್ದೀವಿ, ನಾವು ಯಾವತ್ತೂ ನಮಗೆ ಜಯ ಅನ್ನೋದು ಇದ್ದೇ ಇರುತ್ತೆ. ತಾಕತ್ತಿದ್ರೆ ಭಾರತದ ಮೇಲೆ ಯಾರು ದಾಳಿ ಮಾಡ್ತಾರೆ ಮಾಡ್ಲಿ ನೋಡೋಣ, ಮಾಡ್ಲಿ ನೋಡೋಣ. ಇಡೀ ಪ್ರಪಂಚದಲ್ಲಿ ಇವತ್ತು ಸಹ ಭಾರತದವರು ಅಂತ ಹೇಳಿದ್ರೆ ಎದ್ದು ಸಲ್ಯೂಟ್ ಹೊಡೋದು ಏನು ಅಂದ್ರೆ ಮೌಂಟ್ ಎವರೆಸ್ಟ್ ಏನೋ ಅನ್ನೋ ಕಾರಣಕ್ಕಲ್ಲ, this is the Saint Everest. ಸಾಧುರು, ಸಂತರು, ಗುರುಗಳು ಎಲ್ಲರೂ ಇರುವಂತಹ ಒಂದು ಸ್ಥಾನ. ನೀವು ಪ್ರಪಂಚದಾದ್ಯಂತ ಎಲ್ಲೇ ಹೋದ್ರೂ ಸಹ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಿಮಗೆ ಫ್ರೀಯಾಗಿ ಊಟ, ನೀವು ಯಾವ ಜಾತಿ, ಯಾವ ಧರ್ಮ, ಯಾವ ಕುಲ ಅಂತ ವಿಚಾರಿಸದೆ ಊಟ ಹಾಕುವಂಥ, ಫ್ರೀಯಾಗಿ ಊಟ ಹಾಕುವಂಥ ಒಂದೇ ಒಂದು ದೇಶ ಇಡೀ ಪ್ರಪಂಚದಲ್ಲಿ ಎಲ್ಲಾದ್ರೂ ಇದ್ರೆ ಅದು ನನ್ನ ಭಾರತ ಮಾತ್ರ. ನೀವು ಯಾವುದೇ ಬೇರೆ ಕಂಟ್ರಿಗೆ ಹೋಗಿ ನೀವೊಂದು ಟೂ ಹಂಡ್ರೆಡ್ ಎಮ್ ಎಲ್ ನೀರು ಕುಡಿಬೇಕಂದ್ರೆ ಡಾಲರ್ಗಳ ಲೆಕ್ಕದಲ್ಲಿ ಕುಡಿಬೇಕು. ಬನ್ರಿ ಇವತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟಿಂದ ಹಿಡಿದು ಎಲ್ಲಿ ಬೇಕು ನಲ್ಲಿ ಬಿಟ್ಟರೆ ನಿಮಗೆ ಟನ್ಗಟ್ಟಲೆ ನೀರು. ನೀವು ನೀವು ಸ್ನಾನ ಮಾಡ್ತೀರಾ, ನೀರು ಕುಡಿತೀರಾ, ಏನು ಮಾಡ್ತೀರಾ, ನೀರು ಅನ್ನೋದು ಹಂಗೆ ಹರಿದು ಹೋಗ್ತಾ ಇರ್ತದೆ. ಸೊ ಇದು ನಮ್ಮ ಭಾರತ. ನಿಮಗೆ ಯಾರಿಗಾರು ತಾಕತ್ತಿದ್ರೆ ಮಾಡಿ ಭಾರತದ ಮೇಲೆ ದಾಳಿ ನೋಡೋಣ. ನೀವು ಯಾರು ದಾಳಿ ಮಾಡಲ್ಲ ಭಾರತದ ಮೇಲೆ, ಯಾಕೆಂದ್ರೆ ಗೊತ್ತು ನಾವು ಎಂಥದ್ದು, ನಾವೇನು, ನಮ್ಮ ತಾಕತ್ತೇನು, ನಮ್ಮ ಸೈನ್ಯ ಏನು, ನಮ್ಮ ನೇವಿ ಏನು, ನಮ್ಮ ಏರ್ ಫೋರ್ಸ್ ಏನು, ಎಲ್ಲಾನು ನಿಮ್ಗೆ ಗೊತ್ತು. ಅದಕ್ಕಾಗಿ ಕೆಳಗಡೆ ಮೇಲೆ ಎರಡು ಬಾಯಿ ಮುಚ್ಕೊಂಡಿದ್ದೀರಾ ಅಷ್ಟೇ, ಬಿಟ್ರೆ ಇನ್ನೇನು ಇಲ್ಲ. ನೀವೇನೋ ನಮ್ಮ ಮೇಲೆ ಸಿಂಪತಿ ತೋರಿಸ್ತಾ ಇದ್ದೀರಾ, ಇನ್ನೊಂದು ಅದೆಲ್ಲ ಏನಿಲ್ಲ. ನಿಮಗೂ ಇಂಡಿಯಾ ಅಂದ್ರೆ ಫುಲ್ ಡರ್ ಇದೆ ಎಂಟೈರ್ ವರ್ಲ್ಡ್ಗೆ, ಅದಕ್ಕೋಸ್ಕರ ಅಷ್ಟೇ.
ನಾನು ಮತ್ತೆ ಇದನ್ನು ಹೇಳಿದ್ರೆ ಕೆಲವರಿಗೆ ಕೋಪ ಬರ್ಬೋದು. ಅವರು ಗುಜರಾತ್ನವರು, ಗುಜರಾತಿಗಳು ಬಿಸ್ನೆಸ್ ಮನ್ಗಳು. ಯಾರಿಗೆ ಏನ್ ಕೊಟ್ಟು ಅವರನ್ನು ತಮ್ಮ ಹತ್ರ ಸೆಳ್ಕೊಳ್ಬೇಕು ಅಂತ ಅವ್ರಿಗೆ ಗೊತ್ತಿದೆ. ನೀವು ಅಮೆರಿಕಕ್ಕೆ ಭಾರತದ ಪ್ರಧಾನಮಂತ್ರಿ ಅಮೆರಿಕ ಕೊಡುವಂತ ಒಂದು ಅವ್ರ ಜೊತೆ ಮಾಡ್ಕೊಳ್ಳುವಂತ ಡೀಲ್ಗಳು ಬೇರೆ. ನಾನು ಹೇಳ್ತಿದ್ದೆ, ಯು ಕೆ ಜೊತೆಗೆ ನಿನ್ನೆ ಒಂದು ಒಪ್ಪಂದ ಆಗಿದೆ. ಆ ಒಪ್ಪಂದ ಏನು ಅಂತಂದ್ರೆ ಬೈಲ್ಯಾಟ್ರಲ್ ಟ್ರೇಡ್ ನ ಒಪ್ಪಂದ. ನಾವು ಯುದ್ಧದ ಮಧ್ಯದಲ್ಲಿದ್ದೀವಿ. ಯು ಕೆ ಒಂದೇ ವೆಸ್ಟರ್ನ್ ಕಂಟ್ರೀಸ್ ನಲ್ಲಿ ನಮ್ಮ ವಿರುದ್ಧ ಮಾಡಿ ಪಾಕಿಸ್ತಾನದ ಪರವಾಗಿರ್ತಾ ಇದ್ದಿದ್ದು. ಆದ್ರೆ ಇದರ ನಡುವೆ ನಾವು ಯು ಕೆ ಯೊಂದಿಗೆ ಒಂದು ಬೈಲ್ಯಾಟ್ರಲ್ ಟ್ರೇಡ್ ಒಪ್ಪಂದ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ರೆ ಎಲ್ರು ಅವ್ರಿಗೆ ಗೊತ್ತಿದೆ ಯಾರ್ಯಾರು ಎಕನಾಮಿಕಲಿ ವೀಕ್ ಆಗ್ತಿದ್ದಾರೋ ಅವರಿಗೆ ಭಾರತದ ಸಪೋರ್ಟ್ ಬೇಕಾಗಿದೆ ಅಂತ. ಭಾರತ ಸಪೋರ್ಟ್ ಮಾಡಿದ ನಂತರ ಯು ಕೆ ಮಾತೇ ಇಲ್ಲ. ಇವತ್ತು ಭಾರತ ಅಟ್ಯಾಕ್ ಮಾಡಿದ ನಂತರ ಜಗತ್ತಿನ ಪ್ರಮುಖ ರಾಷ್ಟ್ರಗಳು ಮಾತನಾಡ್ತಾ ಇಲ್ಲ. ನೀವು ಯಾವ್ಯಾವ ರಾಷ್ಟ್ರಕ್ಕೆ ಏನೇನ್ ಬೇಕು ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ Bhavana. Pakistan being a Muslim country, ಒಂದು ಮುಸ್ಲಿಂ ರಾಷ್ಟ್ರ ಎಕ್ಸೆಪ್ಟ್ ಟರ್ಕಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಯಾರು ಮಾಡ್ತಾ ಇಲ್ಲ. ಸೌದಿ ಅರೇಬಿಯಾ is silent, ಅವರು ನ್ಯೂಟ್ರಲ್ ಅಲ್ಲ, ಭಾರತದ ಪರವಾಗಿದ್ದಾರೆ. United Arab Emirate silent, neutral ಅಲ್ಲ, ಭಾರತದ ಪರವಾಗಿದ್ದಾರೆ. ನೀವು ಅನೇಕ ಮುಸ್ಲಿಂ ಕಂಟ್ರಿ, ನನಗೆ ಆಶ್ಚರ್ಯ ಆಯ್ತು ನಿನ್ನೆ ಕತಾರ್ ಓಪನ್ ಆಗಿ ಹೇಳಿದೆ. ಕುವೈತ್ ಜಗತ್ತಿನ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದು. ಆ ಕುವೈತ್ ಏನ್ ಹೇಳುತ್ತೆ, ಮುಸ್ಲಿಂ ಕಂಟ್ರಿಗಳಲ್ಲಿ ಅತ್ಯಂತ ಶ್ರೀಮಂತಿಕೆ ಇದೆ. ಅವ್ರು ಹೇಳಿದ್ದಾರೆ, ನಾವು ಭಾರತದೊಂದಿಗೆ ಪೂರ್ಣ ಪ್ರಮಾಣದಲ್ಲಿ ನಿಂತ್ಕೋತೀವಿ, ಇಂತಹ ಸಂದರ್ಭದಲ್ಲಿ ಟೆರರಿಸಂ ನ ವೈಪ್ ಔಟ್ ಮಾಡಬೇಕಾಗಿದೆ ಅಂತ ಹೇಳುವ ಮಾತುಗಳನ್ನು ಕೇಳಿದ್ರೆ ಮುಸ್ಲಿಂ ಕಂಟ್ರೀಸ್ಗಳಲ್ಲೂ ಕೂಡ ನರೇಂದ್ರ ಮೋದಿ ತನ್ನ ಪ್ರಭಾವವನ್ನು ಇಟ್ಕೊಂಡಿದ್ದಾರಲ್ಲ, ಅವ್ರಿಗೆ ಗೊತ್ತಿದೆ ಯಾವ್ಯಾವ ರಾಷ್ಟ್ರಗಳನ್ನ ಹೇಗೆ ಹೇಗೆ ಹೋಲಿಸ್ಕೊಳ್ಬೇಕು, ಯಾವ ರಾಷ್ಟ್ರಕ್ಕೆ ಏನ್ ಮಾಡಬೇಕಾಗಿದೆ ಅಂತ. ಮತ್ತು ಸುತ್ತಲೂ ಇರುವ ರಾಷ್ಟ್ರಗಳಲ್ಲಿ ಎಲ್ಲರೂ ಕೂಡ, ನೇಪಾಳ ಈಗ ವಾಪಸ್ ಹಿಂದೂ ರಾಷ್ಟ್ರ ಆಗ್ಬೇಕು ಅಂತ ಪ್ರಯತ್ನ ಪಡ್ತಿದೆ, ಈ ಕಡೆ ಶ್ರೀಲಂಕಾ ಚೀನಾಕ್ಕೆ ಕೊಟ್ಟಿದ್ದಂತ ಬೇಸ್ಗಳನ್ನ ಕ್ಯಾನ್ಸಲ್ ಮಾಡ್ಕೊಂಡು ಕೂತಿದೆ. ಇವೆಲ್ಲವನ್ನೂ ನೋಡ್ತಾ ಇದ್ರೆ ಭಾರತದ ಪೊಸಿಷನ್ ಇವತ್ತು ಸ್ಟ್ರಾಂಗ್ ಆಗಿದೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ಈ ಯುದ್ಧದ ನಂತರ ಏಷ್ಯಾದಲ್ಲಿ ಸೂಪರ್ ಪವರ್ ಯಾರು ಅಂತ ಕೇಳಿದ್ರೆ ಅದು ಭಾರತ ಆಗುತ್ತೆ. ಭಾರತವನ್ನು ಕೇಳಿದ್ರೆ ಮುಂದಡಿ ಇಡೋದು ಸಾಧ್ಯವಾಗದೇ ಇರುವಂತ ಸ್ಥಿತಿ ಬರುತ್ತೆ. ಅಕಸ್ಮಾತ್ ನಾವೇನಾದ್ರೂ ಕೊಲ್ಯಾಪ್ಸ್ ಆಗ್ತೀವಿ ಅಂತಾದ್ರೆ ನಮ್ಮ ಜೊತೆಗೆ ಜಪಾನ್ ಕೊಲ್ಯಾಪ್ಸ್ ಆಗುತ್ತೆ. ಜಪಾನ್ ಇರ್ರಿಲೆವೆಂಟ್ ಕಂಟ್ರಿ ಆಗಿ ಉಳ್ಕೊಂಡ್ ಬಿಡುತ್ತೆ.
ತೈವಾನ್ನ ಹೋರಾಟ ಟೋಟಲಿ ಸತ್ತೋಗ್ಬಿಡುತ್ತೆ. ಹೀಗಾಗಿ ಇವತ್ತು ಭಾರತ ಉಳಿಯೋದು ಜಗತ್ತಿನ ಅನೇಕ ರಾಷ್ಟ್ರಗಳಿಗೆ ಬೇಕಾಗಿದೆ. ಹಿಂಗಾಗಿ ನೀವು ಚೈನಾದ ಒಂದು ಥ್ರೆಟ್ ಅಂತ ಥ್ರೆಟ್ ಅಂತ ಅನ್ಕೊಳ್ಳೋದು ಇಲ್ಲ, ಅಗತ್ಯ ಇಲ್ಲ. ಮತ್ತು ಜಗತ್ತಿನ ಪರ್ಸೆಪ್ಷನ್ ನಾವು ಚೈನಾನ್ ಮುಂದಿಟ್ಕೊಂಡೇ ಚೇಂಜ್ ಮಾಡೋದು ಸಾಧ್ಯ.